ನಮ್ಮನೇಲಿ ನಾವು 5 ಜನ ಇದ್ದೀವಿ. ಏನು ಅರ್ಥ ಇದು? ಒಬ್ಬ ಪ್ರಧಾನಮಂತ್ರಿ ಮಾತಾಡೋದು, ಮಂಗಳಸೂತ್ರನೂ ಬಿಡೋದಿಲ್ಲ ಅಂತೆ. ಏನು ಅರ್ಥ ಇದು? 75-65 ವರ್ಷದಲ್ಲಿ ನಿನ್ನೆ ಪ್ರಿಯಾಂಕಾ ಗಾಂಧಿ ಅವ್ರು ಹೇಳಿದ್ದಾರೆ ನೋಡಿ, ನವೆಂಬರ್ 5ನೇ ತಾರೀಕು 1962ರಲ್ಲಿ ಯಾವಾಗ ದೇಶ ಯುದ್ಧಕ್ಕೆ ಹೋಗಿತ್ತು, ಆವಾಗ ಅಂದಿನ ಪ್ರಧಾನಮಂತ್ರಿಗಳು ಕರೆ ಕೊಟ್ಟಿದ್ರು, ತಮ್ಮದೇನಾದರೂ ಆಸ್ತಿ ಏನಾದರೂ ನೀವು ಆರ್ಮಿಗೆ ಡೊನೇಟ್ ಮಾಡಿದ್ರೆ ಕೊಡಂಗಿದ್ದಾಗ ದಯವಿಟ್ಟು ಕೊಡಿ ಅಂತ ಕರೆ ಕೊಟ್ಟಾಗ ಇಂದಿರಾ ಗಾಂಧಿಯವರು ಅವ್ರ ಎಲ್ಲ ಒಡವೆಗಳು ಕೂಡ ಇಂಡಿಯನ್ ಆರ್ಮಿಗೆ ಕೊಟ್ಟಿದ್ರು, ಎಲ್ಲ ಒಡವೆಗಳು ಕೊಟ್ಬಿಟ್ಟಿದ್ರು. ಸೋನಿಯಾ ಗಾಂಧಿ ಅವರು ಅವ್ರ ಮಂಗಳಸೂತ್ರನೇ ಬಲಿ ಕೊಟ್ಟರು ದೇಶಕ್ಕೋಸ್ಕರ. LTTನಲ್ಲಿ ರಾಜೀವ್ ಗಾಂಧಿ ಅವರ ಏನು ಹುತಾತ್ಮರಾದರು, ಅದ್ರ ಲೆಕ್ಕ ಇಲ್ವಾ? ಮೋದಿಯವರು ಕೂಡ ಕರಿಮಣಿ ಮಾಲೀಕರಾಗಿದ್ರಲ್ಲ, ಇವ್ರಿಗೆ ಗೊತ್ತಾ ಒಂದು ಮಂಗಳಸೂತ್ರದ ಬೆಲೆ? ಇವತ್ತು ನಮಗೆ ಬಂದು ಪಾಠ ಹೇಳ್ತಾ ಇದ್ದಾರೆ ಮಂಗಳಸೂತ್ರದ ಬಗ್ಗೆ. ಹೆಂಗೆ ನಂಬ್ತಾರೆ ಜನ ಇದು? ಅದ್ರ ಬಗ್ಗೆ ಮಾತಾಡಿ ಅಂದರೆ ಮಾತಾಡೋದಿಲ್ಲ, ಬೇರೆಯವ್ರ ಬಗ್ಗೆ ಮಾತಾಡೋದು. ಈ ಎಲ್ಲ ಪದಗಳು, ಇವ ನಾ 8 ಪದ ಹೇಳಿದ್ದೀನಲ್ಲ, ಈ 8 ಪದ ತೆಗೆದುಬಿಡ್ರಿ, ನಾ ಚಾಲೆಂಜ್ ಮಾಡ್ತೀನಿ ಅವರಿಗೆ ಭಾಷಣ ಮಾಡೋಕ್ಕೆ. ಭಾಷಣನೇ BJPಯವರಿಗೆ ಮಾಡ್ಲಿಕ್ಕೆ ಬರೋದಿಲ್ಲ. ಈ 8 ಪದನೇ ಭವಿಷ್ಯಕಾಲ, ಭೂತಕಾಲ. ಭೂತಕಾಲಕ್ಕೆ ಹೋಗ್ಬೇಕಾದ್ರೆ ಮೊಘಲರಿಗೆ ಹೋಗ್ತಾರೆ, ಇವಾಗ ಬರಬೇಕಾದ್ರೆ ಆತ ಭಯೋತ್ಪಾದನೆಗೆ ಬರ್ತಾರೆ, ಇದ್ರೆ ಮುಸಲ್ಮಾನವ್ರಿಗೆ ಬರ್ತಾರೆ, ಇದ್ರೆ ರಾಹುಲ್ ಗಾಂಧಿಗೆ ಬರ್ತಾರೆ, ಇದ್ರೆ ಸುಳ್ಳು ಹೇಳ್ತಾರೆ. ಇವತ್ತು ನಮ್ಮ ಪ್ರಶ್ನೆ ಇಷ್ಟೇ ಕಾಂಗ್ರೆಸ್ನವ್ರದ್ದು, ಇಷ್ಟೆಲ್ಲ ಭಾಷಣಗಳು BJPಯವರು ಪ್ರಧಾನಮಂತ್ರಿಗಳು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಮಲ್ಕೊಂಡಿದ್ಯಾ ಏನು ಸತ್ತಿದ್ಯಾ? ಅದಾನ ಒಂದು ಸ್ಪಷ್ಟವಾಗಿ. ಮಲ್ಕೊಂಡಿದ್ರೆ ನಾಳೆ ಅಥವಾ ಇವತ್ತೆಲ್ಲ ನಾಳೆ ಎಚ್ಚರಿಕೆ ಆಗ್ಬೋದು. ನಮ್ಮಂಥವ್ರು ಮಾಡಿದ್ರೆ ಸರ್ ಇಮಿಡಿಯೇಟಾಗಿ ವಿತಿನ್ 24 ಅವರ್ಸ್ ನನ್ನ ಮೇಲೆ ಕಂಪ್ಲೇಂಟ್ ಬರ್ತದೆ. ಅಲ್ಲೇ ಬೆಂಗಳೂರಿನಲ್ಲಿ ನಮ್ಮ ಕಚೇರಿ ಕೊಟ್ಬಿಡ್ತಾರೆ ವಿಧಾನಸೌಧದಲ್ಲಿ, 24 ತಾಸಿನಲ್ಲಿ ನೀವು ಇದಕ್ಕೆ ನೀವು ಉತ್ತರ ಕೊಡಬೇಕಂತ. ಇಲ್ಲಿ 48 ತಾಸಾಯಿತು, 3 ದಿನ ಆಯಿತು, 20ನೇ ತಾರೀಕು ಮಾಡಿರೋ ಭಾಷಣಕ್ಕೆ ಈಗ 4 ದಿನ ಆಗ್ತಾ ಬಂತು. ಆದರೂ ಕೂಡ ಒಂದು ನೋಟಿಸ್ ಇಶ್ಯೂ ಇಲ್ಲ. ನಮ್ಮ ಕಾಂಗ್ರೆಸ್ ಲೀಡರ್ಸ್ ಮೇಲೆ ಅಂದರೆ suo motu case, suo motu BJP leaders ಮೇಲೆ ಈಗಾಗಲೇ ಇವಾಗೆಲ್ಲ ಉಲ್ಲೇಖಿಸಿದ್ನಲ್ಲ, ಈ ಭಾಷಣದ ಮೇಲೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ, CPI ಕೊಟ್ಟಿದ್ದಾರೆ, CPIM ಕೊಟ್ಟಿದ್ದಾರೆ, 2 ಪತ್ರ ಕೊಟ್ಟಿದ್ದಾರೆ ಇದಕ್ಕೆ, ಯಾವುದು ಈ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ 20,000 signed copies ಹೋಗಿದೆ. ಎಷ್ಟು? 20,000. 20,000 ಸೈನ್ಡ್ ಕಾಪೀಸ್ ಹೋದರೂ ಕೂಡ ಇವತ್ತು ಎಲೆಕ್ಷನ್ ಕಮಿಷನ್ ಅವರು ಯಾಕೆ ಒಂದು ನೋಟಿಸ್ ಕೂಡ ಜಾರಿ ಮಾಡ್ತಾ ಇಲ್ಲ? ನೀವು ಎಲೆಕ್ಷನ್ ಕಮಿಷನ್ ವೆಬ್ಸೈಟಿಗೆ ಹೋಗ್ರಿ ಅಥವಾ ಯಾವುದೇ ಪುಸ್ತಕ ನೋಡಿ, what is election commission ಅಂತ ಕೇಳಿದಾಗ election commission is an independent and constitutional body ಅಂತ ಫಸ್ಟ್ ಲೈನ್. ನನಗೆ ಅನುಮಾನ ಬರ್ತಾ ಇದೆ, is it even independent or is it even constitutional? If it is constitutional, why isn't it taking action? If it is independent, whom are the waiting orders from? ಯಾರು ಕೊಡ್ಬೇಕಿದ್ದಕ್ಕೆ ಆದೇಶ? ಇಲ್ಲಿದ್ರೆ ಘೋಷಣೆ ಮಾಡಿಬಿಡಿ, ಕಿತ್ತು ಬಿಸಾಕ್ಬಿಡಿ ಅದು election commission of India board. ನೀವು ಕೂಡ BJPಯವರ ಮುಂಚೂಣಿ ಘಟಕದ ಒಂದು ಅಂಗ ಅಂತ ಹಾಕೊಂಡ್ಬಿಡ್ರಿ, ಫ್ರಂಟಲ್ ಆರ್ಗನೈಸೇಷನ್. ಹೆಂಗೆ ಈ ಹಲವಾರು ಮೋರ್ಚಾಗಳಿದೆ ಅಲ್ಲ.
ಸರ್, ನಿನ್ನೆ ಸುರ್ಜೇವಾಲ ಅವರು ಮಾತಾಡ್ತಾ, ನಿನ್ನೆ ಕರ್ನಾಟಕದ ಕಾರ್ಯಕರ್ತರು mallikarjun kharge ಪ್ರಧಾನಮಂತ್ರಿಯಾಗಿ ನೋಡ್ಬೇಕು ಅನ್ನೋ ಆಸೆ ಇದೆ ಅಂತ ಎಲ್ಲ ಕಡೆ ಇದೆ.
ಒಂದು ನಿಮಿಷ
ಬಟ್ ಸುರ್ಜೇವಾಲ ಅವರು ಹೇಳ್ತಾರೆ, ಪ್ರಧಾನಮಂತ್ರಿ ರಾಹುಲ್ ಆಗ್ಬೇಕು, ಕಾರ್ಯಕರ್ತರ ಆಸೆ ಅಂತ. ಏನಾದರೂ ಕರ್ನಾಟಕದಲ್ಲಿ ನಿಮ್ಮ ವೋಟಿಂಗ್ ಮೈನಸ್ ಆಗ್ಬೋದಾ ಅಂತ?
ನೋಡಿ, ಹಾಗೇನಿಲ್ಲ. ಖರ್ಗೆ ಸಾಹೇಬ್ರವ್ರದಂಥ ಒಂದು ಸ್ಥಾನಮಾನ ನಮ್ಮ ಜನರ ಮನಸ್ಸಿನಲ್ಲಿದೆ, ಕನ್ನಡಿಗರ ಮನಸ್ಸಿನಲ್ಲಿ ಅಷ್ಟೇ ಅಲ್ಲ, ಇಡೀ ರಾಷ್ಟ್ರದ ತುಳಿತಕ್ಕೆ ಒಳಗಾಗಿರುವಂಥ ಸಮುದಾಯಗಳಲ್ಲಿ ಅವ್ರದ್ದಾದಂಥ ಒಂದು ಜಾಗ ಅವರ ಹೃದಯದಲ್ಲಿ ಇದೆ.
ಅಲ್ಲ, ಕೇವಲ ಮತದಾನ.
ಆಮೇಲೆ ರಣದೀಪ್ ಅವರಾಗಲಿ, ನಾವಾಗಲಿ, ನೀವಾಗಲಿ ಅದು ತೀರ್ಮಾನ ಆಗೋದಿಲ್ಲ. ಅದನ್ನು ನಾವು 100% ನಮ್ಮದು ಸರ್ಕಾರ ಬರುತ್ತೆ, ಅದಾದಮೇಲೆ ಅಲಯನ್ಸ್ ಪಾರ್ಟ್ನರ್ಸ್ ಜೊತೆ ಮಾತಾಡ್ತಾರೆ. ಅದು ಖರ್ಗೆ ಸಾಹೇಬ್ರೆ ಸ್ಪಷ್ಟವಾಗಿ ಹೇಳಿದಾರಲ್ಲ, ಗೊಂದಲ ಬೇಡ ಇದರಲ್ಲಿ.
ಅಲ್ಲ, ನಿನ್ನೆ ಸುರ್ಜೇವಾಲ ಅವರೇ ಹೇಳಿದ್ದಾರೆ, ಸುರ್ಜೇವಾಲ
ಸುರ್ಜೆ ಅವರೆಲ್ಲರೂ ಏನಾದರೂ ಹೇಳ್ಕೊಳ್ಳಿ, ಖರ್ಗೆ ಸಾಹೇಬ್ರು is the Congress president.
But ಅವರು ಖರ್ಗೆ ಅವ್ರ ಹೆಸರು ತಗೊಂಡಿಲ್ಲ, ರಾಹುಲ್ ಅವ್ರ.
Kharge ಸಾಹೇಬ್ರು ನೋಡಿ, ನೋ ನೆಗೆಟಿವ್ ನಾನು ಹೇಳ್ದಂಗೆ ಖರ್ಗೆ ಸಾಹೇಬ್ರ ಬಗ್ಗೆ ಅಪಾರವಾದಂಥ ಗೌರವ ಅಲ್ಪಸಂಖ್ಯಾತರದಲ್ಲಿದೆ, ಮೇಲ್ವರ್ಗದಲ್ಲಿದೆ, ಕನ್ನಡಿಗರನಲ್ಲಿದೆ.
ಇದು ಕರ್ನಾಟಕದಲ್ಲಿ ನೆಗೆಟಿವ್ ಆಗ್ಬೋದಾ ಅಂತ ಅಷ್ಟೇ.
ಸೊ ಅದಕ್ಕೆ ಇದಕ್ಕೆ ಏನು ಸಂಬಂಧ ಇಲ್ಲ. ಈಗ ಅವರು ಮುಖ್ಯಮಂತ್ರಿಗಳಾಗಿಲ್ಲ ಅಂತ ಯಾರಾದರೂ ಕಮ್ಮಿ ಗೌರವ ಕೊಡ್ತಾ ಇದ್ದಾರಾ? ಇಲ್ಲ. ಅವರ ಹೋರಾಟಕ್ಕೆ, ಅವರ ಮಾತಿಗೆ ಇನ್ನೂ ತೂಕ ಇದೆ ಜನರಲ್ಲಿ ಅಷ್ಟೇ.
ಅಲ್ಲ, ಇಲ್ಲಿವರೆಗೂ ಅದೊಂದು ಕೋರಿಕೆ ಇದೆ ಸರ್, mallikarjun kharge ಅವರಿಗೆ ಉನ್ನತ ಹುದ್ದೆ ಯಾವುದು ಸಿಕ್ಕಿಲ್ಲ, ಕೊನೆ ಕ್ಷಣಕ್ಕೆ ಹೋಗ್ತಾರೆ, ಅಲ್ಲಿಂದ ಸರಿದು ಬರ್ತಾರೆ ಅಂತ ಹೇಳಿ. ಈ ತರ ಪ್ರಧಾನಮಂತ್ರಿ ಹುದ್ದೆ ಕೂಡ ಈ ತರ ಏನಾದ್ರು ಸರಿಸ್ತಾರ ಅಂತ.
ನೇತಾಜಿ ಸುಭಾಷ್ ಚಂದ್ರ ಬೋಸ್, ಸರ್ದಾರ್ ವಲ್ಲಭಾಯ್ ಪಟೇಲ್, ಗಾಂಧೀಜಿ ಅಂಥ ಪ್ರಮುಖ ವ್ಯಕ್ತಿಗಳು ಕುಂತಿರುವಂಥ ಸ್ಥಾನದ ಮೇಲೆ ಕೂತಿದ್ದಾರೆ, ಇನ್ನೇನು ಬೇಕು? ಅದನ್ನು ಕೂಡ ಭಾಳ ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ ಖರ್ಗೆ ಸಾಹೇಬರು. ಈ ನಮ್ಮ ಹೋರಾಟ ಏನಿದೆ, ಇವಾಗ ಪರಿಸ್ಥಿತಿ ಹೇಗಿದೆ ದೇಶದಲ್ಲಿ ಅಂದರೆ ಹುದ್ದೆಗಳ ಬಗ್ಗೆ ಅಲ್ಲ, ದೇಶವನ್ನು ಉಳಿಸೋದನ್ನು ನೋಡಬೇಕು, ಸಂವಿಧಾನ ಉಳಿಸೋದನ್ನು ನೋಡಬೇಕು. ಎಲ್ಲರ ಗಮನ ಅದ್ರ ಮೇಲೆ ಇರೋದೇ ಹೊರತು ಹುದ್ದೆ ಮೇಲೆ ಕುರ್ಚಿ ಮೇಲೆ ಇಲ್ಲ.
ಅಲ್ಲ,
ಸರ್, ಈಗ ತಾವು ಜಾಧವ್ ಅವ್ರನ್ನ ಪದೇ ಪದೇ ಚಿಂಚೋಳಿ MP ಅಂತ ಕರೀತಾರೆ.
ಪದೇ ಅಲ್ಲ ರೀ, ಯಾವಾಗಲೂ ಪದೇ ಪದೇ ಅಂದರೆ ಯಾವಾಗಲೂ, ಹಾಂ ಯಾವಾಗಲೂ.
ಅಲ್ಲಲ್ಲ, ಅವ್ರು ಹೇಳ್ತಾ ಇದಾರೆ priyank kharge ಕಲಬುರಗಿಯ ಸ್ಪೆಷಲ್ ಇದು ಔಟ್ ಆಫ್ ಹುಟ್ಟಿರುವಂತದ್ದು 7 ಜನ ಮೊದಲ ಸ್ಥಾನದಲ್ಲಿ ಮಂತ್ರಿ ತಗೊಂಡವ್ರದಾಗ ಒಂದು ಸ್ಪೆಷಲ್.
ನಾನು ಹೌದ್ರಿ, ನಾನು ಸ್ಪೆಷಲ್ಲೇ ಇದ್ದೀನಿ. ಅವ್ರಿಗೇನು ಪ್ರಾಬ್ಲಮ್? ಅವ್ರು ಯಾಕೆ ಸ್ಪೆಷಲ್ ಆಗಿಲ್ಲ? ಅವರು ಸ್ಪೆಷಲ್ಲೇ ತಾನೇ. ESICಯಿಂದ ಬಿಡಿಸಿ ಅವ್ರಿಗೆ ಕೊಡಿಸಿದ್ದು. ಅವ್ರು ಯಾವ ಪಕ್ಷ ಸಂಘಟನೆದಲ್ಲಿ ದುಡಿದಿದ್ದಾರೆ? ಅವ್ರೇನು NSUನಲ್ಲಿದ್ರ, ಯೂತ್ ಕಾಂಗ್ರೆಸ್ನಲ್ಲಿದ್ರ, ನಂತರ ಯೂತ್ ಕಾಂಗ್ರೆಸ್ ಚುನಾವಣೆ ಮಾಡಿದ್ರ, ನಂತರ ಮೇನ್ ಕಾಂಗ್ರೆಸ್ನಲ್ಲಿ ಇಲ್ಲ, ಸೀದಾ ನಮ್ಮ ಜಗದೇವ್ ಗುತ್ತೇದಾರ್ ತಂದರು, ಟಿಕೆಟ್ ಕೊಟ್ವಿ, ಮಾಡಿದ್ರು. ಆಯ್ತು, ಅವ್ರ ಮಗ ಏನು ಮಾಡಿದ್ದಾನೆ? ನಾನು ಸ್ಪೆಷಲ್ ಬೇಬಿ ಅಂದರೆ ಅವ್ರ ಮಗ ಏನು ಮತ್ತೆ? ಯಾರಾದರೂ ಒಬ್ಬರನ್ನ ಒಂದ್ಸರಿ ನಾ ಪಕ್ಷದ ಬಾವುಟ ಹಿಡಿದು ಮಾತಾಡಿದಾರ, ಮಾಡಿದಾರ? ಏನಾದರೂ ಒಂದು ಹೋರಾಟನ ಮಾಡಿದಾರ? ಕಲಬುರ್ಗಿಗೆ ಫಸ್ಟ್ ನಿಮ್ಗೆ ಅವಾಗ ತಾವು ಭಾಳಷ್ಟು ಜನ ನಮ್ಮ ಮಾಧ್ಯಮ ಸ್ನೇಹಿತರು ಇರಲಿಲ್ಲ, ಬಹುಶಃ ಇಲ್ಲಿ ಕೆಲವು ಜನ ಇದ್ದರು. ನಮ್ಮ ಅವಧಾನಿ ಸಾಹೇಬರು, ಕುಲಕರ್ಣಿ ಅವ್ರು ಇದ್ರು ಅನ್ಸುತ್ತೆ ಅವಾಗ. ಉದ್ಯೋಗ ಖಾತ್ರಿ ನಾವು ಫಸ್ಟ್ ಕೈ ಬಿಟ್ಟಿತ್ತು. ನಾನು ನನ್ನ ಫಸ್ಟ್ ಹೋರಾಟ ಸ್ಟೂಡೆಂಟ್ಸ್ ಯೂನಿಯನ್ ಇದ್ದಾಗ ಉದ್ಯೋಗ ಖಾತ್ರಿಯನ್ನು ಕಲಬುರ್ಗಿಯನ್ನು ಉದ್ಯೋಗ ಖಾತ್ರಿಗೆ ಸೇರಿಸ್ಬೇಕು ಅಂತ ಅವಾಗಿಂದ ನಾವು ಬಂದಿದ್ದೀವಿ. ಇವ್ರೇನು ಮಾಡಿದ್ದಾರೆ? ಆಮೇಲೆ ಮಾಡಲಿ, ನಮ್ಮ ಥರ ಶ್ರಮ ಪಟ್ಟು ಮಾಡಲಿ. ಮತ್ತು ಸ್ಪೆಷಲ್ ಬೇಬಿ ಇದ್ದಿದ್ರೆ ಮತ್ತು ಅವ್ರಿಗೆ ಯಾಕೆ ಮಿನಿಸ್ಟರ್ ಮಾಡಿಲ್ಲ? ಖರ್ಗೆ ಅಂತವ್ರಿಗೆ ಸೋಲ್ಸಿದ್ರಲ್ಲ. ಉನ್ಕಾ ಕಾಮ್ ही वही है ना जी, उनका काम समाज तोड़ो है, हमारा काम समाज जोड़ो है.
JP Nadda ने विजिट किया उसके घर पे।
JP Nadda why he did not, ಯಾರ್ದೋ ಒಬ್ರು ಪೂಜ್ಯ ಅಪ್ಪಾಜಿಯವ್ರ ಮೇಲೂ ಒಂದು ಕೇಸ್ ಇದೆ ಅಲ್ಲ, ಅಲ್ಲಿ ಯಾಕೆ ಹೋಗಿಲ್ಲ? ಉದರ್ ಭಿ ಜಾನಾ ಚಾಹಿಯೆ ಥಾ ನಾ ನಡ್ಡಾ ಜಿ ಕೋ.
Sir
sir, ಈಗ ಎಲೆಕ್ಷನ್ ಆಯೋಗ ಸತ್ತಿದೆಯಾ ಅಥವಾ ನಿದ್ದೆ ಮಾಡ್ತಾ ಇದೆ ಅಂದ್ರಲ್ಲ, ತಾವು ಕಂಪ್ಲೇಂಟ್ ಕೊಡ್ಬೋದಲ್ಲ ಅದನ್ನ ಈಗ?
ನಿದ್ದೆ ಮಾಡ ಕೊಟ್ಟಿದ್ದೀವಲ್ಲ, ಕೊಟ್ಟಿದ್ದೀವಿ.
ಅಲ್ಲ, ಏನ್ ಇಂಪ್ಯಾಕ್ಟ್
ಅದೇ ಹೇಳ್ತಾರೆ. ಈ ನಾವು ಅಷ್ಟೇ ಅಲ್ಲ ಇವರೇ, ನಾವು ಮಿಕ್ಕಿದ 4 ರೆಕಗ್ನೈಸ್ಡ್ ಪಾರ್ಟೀಸ್ ಕೊಟ್ಟಿವೆ, 20,000 ಜನ ಸಿಗ್ನೇಚರ್ಸ್ ಮಾಡಿಕೊಟ್ಟಿದೆ, ಅಂದ್ರೂ ಕಂಪ್ಲೇಂಟ್ ಇಲ್ಲ.
ಕೋರ್ಟಿಗೆ ಹೋಗ್ಲಿಕ್ಕೆ ಬರಲ್ಲ ಸರ್, ಕೋರ್ಟಿಗೆ ಹೋಗ್ಲಿಕ್ಕೆ
ಆಗ್ತಾ ಇಲ್ಲ ಅಂದ್ರೆ ಏನು?
ಹೇಗಾಗುತ್ತೆ?
ಬರಲ್ಲ.
ಅಂದ್ರೆ ಅದ್ರ ಮೇಲೆ ನಂಬಿಕೆ ಇಲ್ಲ ಅಂತ.
ಎಲ್ಲ ಹೋಗ್ಲಿಕ್ಕೆ ಹತ್ತಿರಲ್ಲ ಈಗೆಲ್ಲ ಕೋರ್ಟಿಗೆ.
ಹೆಂಗೆ ನಂಬಿಕೆ ಮಾಡೋದು? ನನಗಂದ್ರೆ ಇಮಿಡಿಯೇಟಾಗಿ ಕೊಡ್ತಾರೆ, ಸಿದ್ದರಾಮಯ್ಯ ಅಂದರೆ ಇಮಿಡಿಯೇಟಾಗಿ ಕೊಡ್ತಾರೆ, ಖರ್ಗೆ ಅವರು ಅಂದರೆ ವಿತಿನ್ 24 ಅವರ್ಸ್ ಕೊಡ್ತಾರೆ.
2 ಎಕರೆ ಬೇರೆಯವ್ರು ಕೊಟ್ಟಿನಂತ ಲ್ಯಾಂಡ್ ಲಾರ್ಡಿಗೆ ವಿಮಾನ ನಿಲ್ದಾಣ ಹೇಳಿದ್ ನಿಮ್ಮ ಮ್ಯಾಗ ಕೇಸ್ ಐತಿ.
ಆದರೆ ಅದು ಒಂದು ನಿಮಿಷ ಸರ್, ಅದಾದಮೇಲೆ ಈ ಇವ್ರದ್ದು 4 ದಿನ ಆಯ್ತಲ್ಲ, 3 ದಿನ ಆಯ್ತಲ್ಲ, ನೋಟಿಸ್ ಯಾಕೆ ಕೊಟ್ಟಿಲ್ಲ? ಏನೋ ನಮ್ಮ ಕಾರಣ ಕೊಡಬೇಕಲ್ಲ. ಇವರು ಪ್ರಧಾನಮಂತ್ರಿ, ಅದಕ್ಕೆ ನಾವು ನೋಟಿಸ್ ಕೊಡ್ತಾ ಇಲ್ಲ ಅಂತ ಹೇಳ್ಬಿಡ್ಲಿ, ನಾವು ಒಪ್ತೀವಿ.
sir
ಇವರು BJP ಕಾರ್ಯಕರ್ತರು, ಇವರು BJP ಸಂಸದರು, RSS ಅವರಿಗೆ ನಾವು ನೋಟಿಸ್ ಕೊಡೋದಿಲ್ಲ, ಇವರಿಗಾದಂಥ ಒಂದು ವಿಶೇಷವಾದಂಥ ಕಾನೂನು ECIನಲ್ಲಿ ಇದೆ ಅಂತ ಹೇಳ್ಬಿಡ್ಲಿ, ಅದನ್ನು ಗೊತ್ತಾಗಲಿ.
सर, सुप्रीम कोर्ट ने हेट स्पीच और हेट स्पीच को लेकर कई टिप्पणियां की है और आदेश भी दिए हैं। क्या आप मानते हैं मोदी जी के सारे जो भाषण थे, क्या ये सुप्रीम कोर्ट का वायलेशन है?
Obviously, हम क्या बोलना है, there is already Supreme Court verdict on it, it is nothing but hate speech.
Sir, क्या आप मानते हैं mallikarjun kharge, rahulgandhi?
sir, ಈಗ Lok Sabha ಚುನಾವಣೆ ನಂತರ DK Shivakumar ಅವ್ರನ್ನ CM ಮಾಡ್ಬೇಕಂತ ವಿಚಾರ ಮಾಡ್ತಾ ಇದಾರೆ ಅಂತ ಬಿಜೆಪಿ ಅವರ ಹೇಳ್ತಾ ಇದ್ದಾರೆ.
BJP ಅವರಲ್ಲ,
ಸಿದ್ದರಾಮಯ್ಯ ಅವರು.
ಎಲ್ಲ ಶಿವಕುಮಾರ್ ಹೇಳ್ಯಾರ
ನಿಮಗೆ ನಿಮ್ಮ ಮಾಹಿತಿಗೋಸ್ಕರ ಲೋಕಸಭಾ ಆದಮೇಲೆ ವಿಜೇಂದ್ರ ಅವ್ರು ಚೇಂಜ್ ಆಗ್ತಾರಂತ, ಅಶೋಕ್ ಅವ್ರು ಚೇಂಜ್ ಆಗ್ತಾರಂತ.
ಅದು ಕರೆಕ್ಟ್.
ಹಾಂ, ಆಮೇಲೆ ಇದು ನಾವು ಹೇಳ್ತಾ ಇಲ್ಲ, ನೀವು ನಮ್ಮದು ಪಾರ್ಟಿ ಬಗ್ಗೆ BJP ಅಂತ ಕೇಳಿದೆ, BJP ಅವರು ಹೇಳ್ತಾ ಇರೋದು ಇದು, ಈಶ್ವರಪ್ಪ ಅವ್ರು ಹೇಳಿದ್ದು, ಯತ್ನಾಳ್ ಅವ್ರು ಹೇಳಿದ್ದು, ಅದ್ರ ಬಗ್ಗೆ ಗಮನ ಕೊಡಲಿ. ಅವ್ರು ಹೇಳಿರೋದು ನಮ್ಮ ಪಾರ್ಟಿದೆ, ಅವ್ರ ಪಾರ್ಟಿದವ್ರು ಅವ್ರು ಹೇಳತ್ತಾರಲ್ಲ.
ಆದೇಶ ಮಾಡೋದು.
ನೋಡಿ, ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, BJP ಅವರೇ ಈ ಚುನಾವಣೆ ಆದಮೇಲೆ ವಿಜೇಂದ್ರ ಅವರು ಅಧ್ಯಕ್ಷರಿರಲ್ಲ, ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರಿಲ್ಲ ಅಂತ ಅವ್ರು ಹೇಳ್ತಾ ಇರೋದು. JDSನವ್ರು ಹೇಳ್ತಾ ಇರೋದು ನಾವು ಅಸ್ತಿತ್ವಕ್ಕೆ ಇರೋದಿಲ್ಲ ಅಂತ. ಸೊ ಈ ಬದಲಾವಣೆ ಆಗುತ್ತೆ. ಕಾಂಗ್ರೆಸ್ಸು ಶಾಶ್ವತವಾಗಿರುತ್ತೆ. ಇನ್ನು ನಾಲ್ಕು ವರ್ಷ ಏನು ಸುವಾಡಳಿತ ಕೊಡ್ತದೆ, ಗ್ಯಾರಂಟಿಗಳು ಡೆಲಿವರಿ ಕೊಡ್ತಾರೆ, ಮೂಲಭೂತ ಸೌಕರ್ಯಗಳು ಕೊಡ್ತಾರೆ, ಇನ್ನೂ ಬಡವರಿಗೆ ಇನ್ನೂ ಹೆಚ್ಚು ಯೋಜನೆಗಳು ಕೊಡ್ತಾರೆ. ನಮ್ಮ ಯೋಜನೆ ಏನಿದೆ, ನಿಮ್ಮ ದುಡ್ಡು ನಿಮ್ಗೆ ವಾಪಸ್ ಕೊಡೋದು. ಅವ್ರ ಯೋಜನೆಗಳೇನಿದೆ, ನಿಮ್ಮ ದುಡ್ಡು ಅದಾನಿ ಅಂಬಾನಿ ಕೊಡೋದು.
ಸರ್, ಈಗ ಇದು ಲೋಕಸಭೆ ನಂತರ ಕರ್ನಾಟಕದಲ್ಲೂ ಕೂಡ ಏನು ಅಜಿತ್ ಪವಾರ್ ಮತ್ತೆ ನಮ್ಮ ಫಡ್ನವೀಸ್ ಇದು ಆಗ್ತಾರೆ ಅಂತ ಹೇಳ್ತಾರೆ ಏಕನಾಥ್ ಶಿಂದೆ ಸರ್.
ಅಲ್ಲ, ಯತ್ನಾಳ್ ಅವರೇ ಹೇಳಿದ್ದು ಆಯುಷ್ಯ ಕಡಿಮೆ ಇದೆ.
ಯಾರು ಸರ್?
ಏಕನಾಥ್ ಶಿಂದೆ ಮತ್ತು ಅಜಿತ್ ಪವಾರ್ ಕರ್ನಾಟಕದಲ್ಲೂ ಹುಟ್ಟಿದ್ದಾರೆ, ಅದನ್ನ ಪ್ರೌಢಾವಸ್ಥೆಗೆ ಬರ್ತಾರೆ ಚುನಾವಣೆ ನಂತರ ಅಂತ ಹೇಳ್ತಾರೆ ಯತ್ನಾಳ್ ಅವರು.
ಏನು ಅವರಿಗೆ ಇಲ್ಲ, ಮಹಾರಾಷ್ಟ್ರ ಅರ್ಥ ಆಗಿಲ್ಲ.
ಮಹಾರಾಷ್ಟ್ರದಲ್ಲಿ ಹೆಂಗ ಯಾವ ರೀತಿಯಾಗಿದೆ ಚುನಾವಣೆ ನಂತರ?
ಮಹಾರಾಷ್ಟ್ರದಲ್ಲೇ ಇರಲ್ಲ ರೀ ಅವರು. ಅವರೇ ಅದೇ ಸರ್ಕಾರ ಚೇಂಜ್ ಆಗತ್ತೆ ನೋಡ್ರಿ ನೀವು.
ಸರ್, ಈಗ ಡಿ.ಕೆ.
ಯಾಕೆ ಇಲ್ಲಿ ಹೆಂಗೆ ಬದಲಾವಣೆ ಆಗುತ್ತೆ, ಅಲ್ಲೂ ಬದಲಾವಣೆ ಆಗುತ್ತೆ BJPನಲ್ಲಿ.
ಶಿವಕುಮಾರ್ ಅಲ್ಲ, ಡಿ.ಕೆ. ಶಿವಕುಮಾರ್ ಅವರು ಈಗಾಗಲೇ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಳ್ತಾ ಇದ್ದಾರೆ ಸಿಎಂ ಸ್ಥಾನಕ್ಕೆ. ಈಗ ಆಲ್ರೆಡಿ ಸ್ವಾಮೀಜಿಗಳ ಜೊತೆ ಮತ್ತು ಹಲವು ಸಚಿವರ ಜೊತೆ ಕೂಡ ಮಾತುಕತೆ ಆಗಿದೆ ಅಂತ ಯತ್ನಾಳ್ ಅವರು ಹೇಳ್ತಾ ಇದ್ದಾರೆ.
ಒಂದ್ ರೌಂಡ್ ಮಾತುಕತೆ ಆಗಿದೆ.
ಯತ್ನಾಳ್ ಹೇಳಕ್ ನಾವು ಯಾಕ್ರಿ ಕಿಮ್ಮತ್ ಕೊಡಬೇಕು? ನಾನು ಹೇಳ್ತೀನಿ, ಯತ್ನಾಳ್ ಅವ್ರು ಮ್ಯಾಚ್ ಫಿಕ್ಸಿಂಗ್ ಮಾಡಿದಾರೆ ನಮ್ಮ ಜೊತೆ ಅಂದ್ರೆ ನಂಬ್ತೀರಾ?
ಅಲ್ಲಲ್ಲ, ಅದಕ್ಕೊಂದು ಆಡಿಯೋ ಅಂತ ಹೇಳ್ತಾರೆ, ಆಡಿಯೋ ಇದೆ ಅಂತ ಹೇಳ್ತಾರೆ
ಹಾಂ,
ಆಡಿಯೋ ಇದೆ ಅಂತ ಹೇಳ್ತಾರೆ ಅವರು.
ಅವರು.
ಆಯ್ತು ಬಿಡಿ, ಆಯ್ತು ರೀ ಸರ್.
ಸ್ವಾಮಿ ಜೊತೆ ಮಾತಾಡಿದ್ದು ಆಡಿಯೋ ಇದೆ.
ಎಷ್ಟೊಂದು ಆಡಿಯೋಗಳು ಬಿಡುಗಡೆ ಮಾಡ್ತೀನಂತ ಏನಾಯ್ತು ರೀ? ಪೆನ್ ಡ್ರೈವ್ಗಳು ಏನಾಯ್ತು ರೀ? ಏನಾಯ್ತು? ಅವ್ರ ದಿನ ಒಬ್ಬರು ಪಾರ್ಟ್ನರ್ ಇದ್ದಾರೆ ಹಾಸನ್ನಲ್ಲಿ, ಅವ್ರದ್ದು ಪೆನ್ ಡ್ರೈವ್ ಹೊರಗೆ ಬಂದದಂತಲ್ಲ, ಅದ್ರ ಬಗ್ಗೆ ಹೇಳಿ ಫಸ್ಟ್ ಅವ್ರು.
ಸರ್, ಚಂದ್ರಯಾನ್ ಖಾತೆ ಸರ್.
ಸರ್, ಇನ್ನೊಂದು ಹೇಳಿಕೆ, ಇಂದಿರಾ ಗಾಂಧಿ ಅವರು ಗಂಡ ಯಾರಂತ ಗೊತ್ತಿಲ್ಲ, ಯಾರಿಗೆ ಹುಟ್ಟಿದ್ದಾರೆ ಅಂತ ಗೊತ್ತಿಲ್ಲ ಅನ್ನೋ ಹೇಳಿಕೆಗಳನ್ನು ಕೂಡ ಯತ್ನಾಳ್ ಅವರು ಕೊಟ್ಟಿದ್ದಾರೆ.
ನೋಡಿ, ಯತ್ನಾಳಕ್ಕೆ ಅವ್ರ ಗುರು ವೀರ್ ಸಾವರ್ಕರ್ರೇ ಫಸ್ಟು ಈಗ ದೇಶ ವಿಭಜನೆ ಮಾಡಬೇಕಾಗಿರೋದಂತ ಅವ್ರಿಗೆ ಗೊತ್ತಿರಲಿಲ್ಲ. ನಾನು ಹೇಳಿದವರಿಗೆ ಅಸೆಂಬ್ಲಿನಲ್ಲಿ RSS ಇತಿಹಾಸ ಇರ್ಬೋದು, ವೀರ್ ಸಾವರ್ಕರ್ ಇತಿಹಾಸ ಇರ್ಬೋದು, ಅವ್ರಿಗೆ ಸರಿಯಾಗಿ ಗೊತ್ತಿಲ್ಲ. ನಾನೇ ಬಿಡಿಸಿ ಬಿಡಿಸಿ ಸದನದಲ್ಲಿ ಹೇಳಿದ್ಮೇಲೆ ಅವ್ರಿಗೆ ಗೊತ್ತಾಯಿತು. ಫಸ್ಟ್ ಅವ್ರ ಇತಿಹಾಸ ಕಲ್ತ್ಕೊಳ್ಳೋಕೆ ಹೇಳಿ. ಇವೆಲ್ಲ ಇರ್ಲಾರ್ದು ಸಲ್ಲಾರ್ದು, ಅವ್ರ ಹತ್ರ ಅಜೆಂಡಾ ಇಲ್ಲ ರೀ, ಅದಕ್ಕೆ ಈ ಮಾತು. ಯಾವತ್ತಾನ ಹೇಳ್ರಿ, ನಾವು ಇಷ್ಟು ಜನಕ್ಕೆ ಉದ್ಯೋಗ ಕೊಡಿಸಿದ್ದೀವಿ, ನಾವು ಇಷ್ಟು ಜನ ಇಷ್ಟು ಬಂಡವಾಳ ಹಾಕ್ಸಿದ್ದೀವಿ, ಈ ಬೆಲೆ ಏರಿಕೆ ಕಮ್ಮಿ ಮಾಡಿದ್ದೀವಿ, ಅವೆಲ್ಲ ಬರ್ತದ BJP ಅವ್ರ ಬಾಯಿನಲ್ಲಿ. ಸುಮ್ಮನೆ ಅವ್ರು ಮಾತಾಡ್ತಾರೆ, ನೀವು ಫುಟೇಜ್ ಕೊಡೋದು ನಿಲ್ಸ್ರಿ ನೋಡ್ರಿ, 2 ದಿನ ದುಕಾನ್ ಬಂದ್ ಆಗ್ತದೆ ಅವ್ರದ್ದು. Then what is the point of you being independent or constitutional? Are you here to protect the government or one party? ನಾವೆಲ್ಲ ಏನು ಮಾಡ್ಬೇಕು ಮತ್ತೆ? ನಾವೆಲ್ಲ ಚುನಾವಣೆ ಎಲ್ಲರೂ ಕೂಡ ಒಬ್ಬ ಇಂಡಿಪೆಂಡೆಂಟ್ ಅಭ್ಯರ್ಥಿ ಇರ್ಬೋದು ಅಥವಾ ನ್ಯಾಷನಲ್ ಪಾರ್ಟೀಸ್ ಇರ್ಬೋದು, ಒಂದು ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಸಿಗುತ್ತೆ ಅಂದ್ಬಿಟ್ಟು ತಾನೇ ನಾವು ಥ್ರೂ ಎಲೆಕ್ಷನ್ ಕಮಿಷನ್ ನಾವೆಲ್ಲ ಎಲೆಕ್ಷನ್ ನಿಲ್ಲೋದು. ಇವತ್ತು ನನಗೂ ಒಂದು ನ್ಯಾಯ, ಇವರಿಗೂ ಒಂದು ನ್ಯಾಯ, ಪ್ರಧಾನಮಂತ್ರಿಗೂ ಒಂದು ನ್ಯಾಯ ಅಂತ ತಾನೇ ನಾವೆಲ್ಲ ಚುನಾವಣೆ ಮಾಡೋದು. ಆದರೆ ಯಾಕೆ ಕಾಣಿಸ್ತಾ ಇಲ್ಲ? ಇವತ್ತು ಎಲ್ಲರೂ ಇವತ್ತು ಹೆಂಗೆ ನಡೀತಾ ಇದೆ ಅಂದರೆ ಚುನಾವಣೆ ನಮಗೆ ಮಾತ್ರ ಕಾನೂನು, ನಮಗೆ ಮಾತ್ರ ಸಂವಿಧಾನ. BJPಯವ್ರು ಏನು ಮಾಡಿದ್ರೂ ಪರವಾಗಿಲ್ಲ. ಆದ್ರಿಂದ ತಮ್ಮ ಮುಖಾಂತರ ನಾನು ಕೇಳ್ತಾ ಇರೋದು ಇಷ್ಟೇ, ದಯವಿಟ್ಟು ಒಂದು ಲೆವೆಲ್ ಪ್ಲೇಯಿಂಗ್ ಫೀಲ್ಡನ್ನು ಕೊಡಬೇಕಾಗ್ತದೆ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಸಮಾನವಾಗಿ ತಾವು ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕಾಗ್ತದೆ. ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಹಾಕೋಕ್ಕಾಗೋದಿಲ್ಲ ನೀವು. ಯಾಕಂದರೆ ಜನರು ನೋಡ್ತಾ ಇದ್ದಾರೆ ಇವತ್ತು. ಜನರು ಕೂಡ ಇವತ್ತು ಮಾರಿ ಮೇಲೆ ಉಗಿತಾ ಇದ್ದಾರೆ BJPಗೆ, ನೀವು ಮಾಡ್ತಾ ಇರೋದು ಸರಿ ಇಲ್ಲ ಅಂದ್ಬಿಟ್ಟು. ಇವತ್ತು BJPಯವರು ಹತಾಶರಾಗ್ಬಿಟ್ಟು ಈ ಸ್ಟೇಟ್ಮೆಂಟ್ಗಳು ಕೊಡ್ತಾ ಇದ್ದಾರೆ. ಫೇಸ್ 1 ತನಕ ಬೇರೆದೇ ಮಾತಿತ್ತು. ಫೇಸ್ 1 ಆದ ತಕ್ಷಣ ಪ್ರಧಾನಮಂತ್ರಿಯವರು ಫ್ರಂಟಲ್ ಅಟ್ಯಾಕನ್ನು ಏನು ಅವ್ರು ಅನ್ಕೊತಾ ಇದ್ದಾರೆ, ಫ್ರಂಟಲ್ ಅಟ್ಯಾಕ್ ಅಂತ ಅನ್ಕೊತಾ ಇದ್ದಾರೆ. ಅದಾಗದ ಇಲ್ಲ. ಜನರು ತೀರ್ಮಾನ ತಗೊಂಡಿದ್ದಾರೆ. ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲಿ ಕೂಡ ಇವತ್ತು ನಮ್ಮ ಮ್ಯಾನಿಫೆಸ್ಟೋವನ್ನು ಮೆಚ್ಚಿ ಜನರು ನಮಗೆ ಮತವನ್ನು ಕೊಡ್ತಾ ಇದ್ದಾರೆ. ಯಾಕಂದರೆ ನಾವು ಭಾವನಾತ್ಮಕ ವಿಚಾರಗಳನ್ನು ಮ್ಯಾನಿಫೆಸ್ಟೋನಲ್ಲಿ ಹಾಕಿಲ್ಲ, ಬದುಕು ಕಟ್ಟುವಂಥ ವಿಚಾರಗಳನ್ನು ನಾವು ಮ್ಯಾನಿಫೆಸ್ಟೋನಲ್ಲಿ ಹಾಕಿದ್ದೇವೆ. ಜೀವನ ಮತ್ತು ಜೀವನೋಪಾಯ ವಿಷಯಗಳ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ. ಅದರಲ್ಲಿ ಯಾವುದೇ ಒಂದು ಸಮುದಾಯಕ್ಕಿಲ್ಲ. ಭಾರತದ ಪ್ರತಿಯೊಬ್ಬ ನಾಗರಿಕ ಕೂಡ ಅದರ ಪ್ರತಿಫಲ ಪಡಿಬೋದು. ನಮ್ಮ manifesto is for every Indian or any Indian. ಇವ್ರ ಥರ ಅಲ್ಲ, ಬರೇ ಈ ಒಂದೊಂದು ಸಮಾಜಕ್ಕೆ ಇದು ಮಾಡ್ತಾ ಇರೋದು. ಆದ್ದರಿಂದ ತಮ್ಮ ಮುಖಾಂತರ BJPಯವರಿಗೆ ಕೂಡ ನಾನು ತಾಕೀತು ಮಾಡ್ತಾ ಇದ್ದೀನಿ, ಇದನ್ನು ನೀವು ಇಲ್ಲೆಲ್ಲ ಮಾಡೋಕ್ಕೋದ್ರೆ ನಡೆಯೋದಿಲ್ಲ. ಮತ್ತು ಮನವಿ ಕೂಡ ನಾನು ಮಾಡ್ತಾ ಇದ್ದೀನಿ ಎಲೆಕ್ಷನ್ ಕಮಿಷನ್ ಅವರಿಗೆ, ದಯವಿಟ್ಟು please prove to the people of India that you are independent and you are a constitutional body.